ಎಲ್ಲ ಸರಿವಾಗಿರಬಹುದು. ಒಮ್ಮಿನೊಮ್ಮೆಲೆ ನನ್ನ ಹುಟ್ಟು ಯಾಕಾಯ್ತು ಎನ್ನುವುದಾಗಿ ಆಲೋಚಿಸುವಾಗ ಅಶರೀರ ಮಾಡಿ ಬಂದಾಯಿತು. ಮಗನೇ, ಮಂಗಳ ತೇಜದಿಂದ ಅನ್ಯಾಯವಾಗಿದೆ, ಸರಿ ಮಾರ್ಗಕ್ಕೆ ತರಬೇಕು ಎನ್ನುವುದಾಗಿ ಇಲ್ಲೇ ನಿಂತು ಕಾಲ ಹರಣವಲ್ಲ, ನೇರವಾಗಿ ಮುಂದೆ.
ಅಲಾ ಮಂಗಳ ತೇಜ, ಆಸ್ಥಾನದಲ್ಲಿ ಕುಳಿತುಕೊಂಡು ಅಹಂಕಾರದಿಂದ ಮೆರೆಯುತ್ತಾ ಇದ್ದೀಯ. ಏ, ನೀನು ಮಾಡಿದ ಅನ್ಯಾಯವನ್ನು ತೋರ್ಪಡಿಸುವುದಕ್ಕಾಗಿ ಇಲ್ಲಿಯವರೆಗಾಗಿ ಬಂದವರಿದ್ದೇನೆ.
ಕೆಲವರು ಹೇಳುದು ಹಾಗೆ, ನನ್ನ ರೀತಿ ನೀತಿಯನ್ನ ಕಂಡು ಇವ ಒಂದ್ ರೀತಿ ಜಾಪ್ ಮಾಡ್ತಾನೆ ಅಂತ ಹೇಳುದು.
ಏನು? ಹ ಹ
ನನ್ನ ಸ್ವಭಾವವೇ ಹಾಗೆ.
ಹೌದಾ?
ನಾನು ಒಂದ್ ರೀತಿ ಓಡಾಡಿದ್ರೆ ಕೆಲವರಿಗೆ ಆಗುದಿಲ್ಲ, ನಾನು ಬಂದ್ರೂ ಕೆಲವರಿಗೆ ಆಗುದಿಲ್ಲ, ನಾನು ನನ್ನದೇ ಸ್ವಭಾವದಲ್ಲಿ ಕುಳಿತುಕೊಂಡ್ರೂ ಆಗುದಿಲ್ಲ.
ಹ ಹೌದಾ? ಹ
ಇವನದೊಂದು ರೀತಿ ಜಾಪು ಅಂತ ಹೇಳುದು.
ಹ ಹೌದಾ?
ನನ್ನ ಸ್ವಭಾವ ಅದು. ನೀವು ಹೇಗೆ ಬೇಕಾದ್ರೂ ತಿಳ್ಕೊಳ್ಬೋದು.
ಏ ಮಂಗಳ ತೇಜ, ನೀನು ಮಾಡಿದಂತಹ ಕಾರ್ಯವಾದರೂ ಏನು?
ಏನು? ಹಾ,
ಮಾರ್ಕಂಡೇಯ ಮುನಿಯ ಯಜ್ಞೋಪವೀತಕ್ಕೆ ಕೈ ಹಾಕಿ ಎಳೆದು ಹರಿದು ಹಾಕಿದ್ದೀಯ.
ಅಧಿಕ ಪ್ರಸಂಗಕ್ಕೆ ಮುಂದಾದ ಅವ ಇನ್ಯಾವತ್ತು ಹೊರದಾಡಬಾರ್ದು ಅಂತ ಅವನ ಜನಿವಾರವನ್ನೇ ಹೊರದಾಕಿದ್ದೆ.
ಹ ಅಷ್ಟೇ ಅಲ್ಲದೆ ಅವನನ್ನು ಕೊಲೆಗೈದವನು ನೀನಿದ್ದೀಯ.
ಹಾ, ಅವ ಮತ್ತೂ ಅಧಿಕ ಮಾಡ್ದ, ಇರಬಾರ್ದು ಅಂತ ಮುಗಿಸಿದ್ದೇನೆ.
ಹೌದಾ? ಮಂಗಳ ತೇಜ, ನೀನು ಮಾಡಿದ ಕಾರ್ಯ ತಪ್ಪು ಎನ್ನುವುದಾಗಿ ಕಾಲಿಗೆರಗಿದ್ರೆ ನಿನಗೆ ಬದುಕುವುದಕ್ಕೆ ಅವಕಾಶವನ್ನು ಮಾಡಿಕೊಡ್ತೇನೆ.
ಏನು? ಯಾರ ಕಾಲಿಗೆ?
ನನ್ನ ಕಾಲಿಗೆ.
ಯಾಕೆ
ಯಾಕೆ ಮಾಡಿದ ತಪ್ಪಿಗಾಗಿ?
ಅಂದ್ರೆ ಮಾರ್ಕಂಡೇಯ ಮುನಿಗೂ ನಿನಗೂ ಏನು ಸಂಬಂಧ?
ಆತ ನನ್ನ ಭಕ್ತ.
ನೀನು ಅವನ ದೈವ, ಹಾಗಾಗಿ ಅವನು ಸತ್ತದ್ರಿಂದ ನಿನ್ನ ಕಾಲು ನಾನು ಹಿಡಿಬೇಕು.
ಹೌದು. ಹೌದಾ?
ಗುರುವ ನಿಂತಲ್ಲಿ ಶಿಕ್ಷಿಸಿದೆ. ಉಳಿದ ಆರ್ಭಟ ಎನ್ನೇನು ಹೊರಳು ಮುಂದೆ.
ಎಲ್ಲ ದೈವವೇ ಮಾರ್ಕಂಡೇಯ ಮುನಿ ನಿನ್ನ ಸದ್ಭಕ್ತ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಏನು? ಹಾ
ಮಾರ್ಕಂಡೇಯ ಮುನಿನನ್ನ ಇದ್ದಕ್ಕಿದ್ದ ಹಾಗೆ ನಾನು ಬೇಕು ಎನ್ನುವ ಕಾರಣಕ್ಕೆ ಅಥವಾ ನನ್ನ ಉದ್ದಟತನದಲ್ಲಿ ಅವನನ್ನ ಕೊಲ್ಲಲಿಲ್ಲ.
ಹ್ಮ್ ಹಾ ಮತ್ತೆ
ಅವನ ನನ್ನ ಪಥಕ್ಕೆ ಅಡ್ಡ ಬಂದಿದ್ದಾನೆ, ಅಂದ್ರೆ ನನ್ನ ದಾರಿಗೆ ಅಡ್ಡ ಬಂದಿದ್ದಾನೆ.
ಯಾವ ದಾರಿ ನಿನ್ನದು?
ನನ್ನ ದಾರಿ ನಾನು ಹೇಳಿದ ಹಾಗೆ ಕೇಳ್ಕೊಂಡಿರ್ಬೇಕು, ನನ್ನ ಆಳ್ವಿಕೆಯನ್ನು ಅವ ಅನುಭವಿಸಬೇಕು.
ಹಾ ಹಾ ಹ್ಮ್
ನಾನು ಹೇಳಿದಂತೆ ಕೇಳಿಕೊಂಡು ನಮ್ಮ ಮುನಿಯಾಗಿರುವಂತ ಆತ ನನ್ನ ಆಳ್ವಿಕೆಗೆ ಒಳಪಡಬೇಕೇ ವಿನಃ ಅವನ ಆಳ್ವಿಕೆಗೆ ನಾನು ಒಳಪಡುವುದಿಲ್ಲ.
ಹಾ ಹಾ ಹೌದಾ?
ನಾನು ಮಹಾರಾಜ ವಿನಃ ಅವ ಮಹಾರಾಜ ಅಲ್ಲ.
ಹೌದಾ?
ಎಲ್ಲ ಒಂದು ಕಡೆಯಲ್ಲಿ ನನ್ನನ್ನ ತೆಗಳ್ತಾ ಇದ್ದಾನೆ, ನನ್ನನ್ನು ಧಿಕ್ಕರಿಸ್ತಾ ಇದ್ದಾನೆ.
ಹಾ
ಆದ ಕಾರಣ ಅವನನ್ನು ಕೊಂದು ಮುಗಿಸಿದ್ದೇನೆ.
ಹೌದಾ?
ಇದರಲ್ಲಿ ತಪ್ಪೇನು?
ಏ ಮಂಗಳ ತೇಜ, ಆತ ಮಾಡಿದಂತ ಕಾರ್ಯವಾದರೂ ಏನು?
ಅವ
ಪರಮೇಶ್ವರನನ್ನು ಒಲಿಸಿಕೊಂಡಿದ್ದಾನೆ.
ಲೋಕ ಕಲ್ಯಾಣವಾಗಬೇಕು, ಲೋಕದ ಏಳಿಗೆಯನ್ನು ಬಯಸ್ತಾ ಇದ್ದೇನೆ, ನಾನು ತಪಸ್ಸು ಮಾಡ್ತಾ ಇದ್ದೇನೆ ಅಂತ ಹೇಳ್ದ.
ಹಾ, ಧರ್ಮ ರಕ್ಷಣೆ ಆಗಬೇಕೆನ್ನುವ ಕಾರಣದಿಂದಾಗಿ ಶ್ರಮಿಸಿದವನವನು.
ಧರ್ಮ ರಕ್ಷಣೆ ಅಂತ ಹೇಳಲಿಲ್ಲ ಅವ, ಧರೆಯ ರಕ್ಷಣೆ ಆಗಬೇಕು ಅಂದ.
ಹಾ ಹಾ
ಅಂದ್ರೆ ಈ ಭೂಮಂಡಲವನ್ನೇ ನಾನು ರಕ್ಷಣೆ ಮಾಡಬೇಕು ಅಂತ ಹೇಳ್ದ. ಆ ಒಂದು ದೊಡ್ಡ ಮಾತು ನನಗೆ ಆಗಲಿಲ್ಲ.
ಹಾ
ಅವ ನನ್ನನ್ನ ಹೀಯಾಳಿಸ್ತಾ ಇದ್ದ. ಈ ಮಂಗಳಪುರದಲ್ಲಿ ಆಳ್ವಿಕೆ ನಡೆಸ್ತಾ ಇರುವಂತಹ ನಾನು ಏನೂ ಅಲ್ಲ, ಎಂಥದ್ದು ಅಲ್ಲ ಎನ್ನುವುದಾಗಿ ತೀರ್ಮಾನಿಸಿ ಮುಂದುವರಿತಾ ಇದ್ದ.
ಹಾ
ಅವನನ್ನು ಕೊಂದು ಮುಗಿಸಿದ್ದೇನೆ.
ಶರಣಾರ್ಥಿ ಅಂತ ಭಾವಿಸಿಕೊಂಡ್ರೆ ಉದ್ದಟತನದ ಮಾತನ್ನೇ ಆಡ್ತಾ ಇದ್ದೀಯ.
ಶರಣಾಗುವ ಪ್ರಶ್ನೆ ಇಲ್ಲ.
ಹೌದಾ?
ನಾವು ನಮ್ಮ ಜೀವನದಲ್ಲಿ ಶರಣಾದದ್ದೇ ಇಲ್ವೇ ಇಲ್ಲ, ಶರಣಾಗುವುದೂ ಇಲ್ಲ.
ಹೌದಾ? ಶರಣಾಗುವುದಿಲ್ವಾ?
ಹಾ, ಏನು?
ಮಂಗಳ ತೇಜ, ಬಾರಿ ಬಾರಿ ನಿನಗೆ ಬುದ್ಧಿಯ ಮಾತನ್ನು ಹೇಳಿದ್ರೆ ಕೇಳುವಂತ ವ್ಯವಧಾನ ನಿನ್ನಲ್ಲಿಲ್ಲದಾಗಿ ಹೋಯಿತು.
ಹಾ ಹಾ
ಬುದ್ಧಿ ಮಾತು ಕೇಳದೆ ಇದ್ದವರಿಗೆ ದಂಡಂ ದಶಗುಣಂ.
ಹಾ, ಅಂದ್ರೆ ಪೆಟ್ಟುಂಟ ನಿನ್ನದು?
ಹೌದಾ? ಏನ?
ಯುದ್ಧ ನನ್ನಲ್ಲಿ?
ಹಾ, ನಿನ್ನಲ್ಲಿ.
ನೀನು ಯುದ್ಧಕ್ಕೆ ಮನ ಮಾಡಿದ್ದೀಯ, ನೀನು ಸಜ್ಜಾಗಿದ್ದೀಯ ಅಂತ ಆದ್ಮೇಲೆ ನಾನ್ ಕೈ ಕಟ್ಟಿ ಕುಳಿತುಕೊಂಡೆ ಅಂತ ಆದ್ರೆ ಇಲ್ಲ, ಶರಣಾಗ್ಲಕ್ವೆ.
ಹಾ ಹಾ, ಹೌದಾ?
ಹಾಗಾದ್ರೆ
ಯುದ್ಧ ಮಾಡ್ತೀಯೋ ಶರಣಾಗುತ್ತೀಯೋ?
ಮಾರ್ಕಂಡೇಯ ಮುನಿಯ ವಿಚಾರವಾಗಿ ವಾದ ವಿವಾದ ಬೇಡ, ಮಾತುಕತೆಯಲ್ಲಿ ವ್ಯವಹಾರ ಬಗೆಹರಿಯುವುದಿಲ್ಲ.
ಹಾ ಹಾ,
ಇಲ್ಲಿ ನೀನ್ ಹೆಚ್ಚೋ ನಾನು ಹೆಚ್ಚೋ ಎನ್ನುವುದು ಮಾಡುವಂತ ಯುದ್ಧದಲ್ಲಿ ನಿರ್ಣಯ.
ಕೊನೆ ಬಾರಿ ಹೇಳ್ತಾ ಇದ್ದೇನೆ, ಶರಣಾಗು.
ಏನು? ಹ್ಮ್ ಹ್ಮ್
ಇಲ್ಲವಾದ್ರೆ ನನ್ನ ಕೈಯಲ್ಲಿ ಪೆಟ್ಟು ತಿಂದು ಸಾಯ್ಬೇಡ.
ಪೆಟ್ಟ ಎಷ್ಟು ಬಾರಿ?
ಹೌದಾ?
ಕೊನೆ ಬಾರಿ ಅಲ್ಲ, 100 ಬಾರಿ ಹೇಳು. ನನ್ನ ದಾರಿ ನಾನು ಮುಂದುವರಿತೇನೆ ವಿನಃ ನನ್ನ ದಾರಿಯನ್ನು ಬದಲು ಮಾಡುವ ಪ್ರಶ್ನೆ ಇಲ್ಲ.
ಹೌದಾ?
ಯಾವತ್ತೂ ನಾನು ಕಾಲಿಟ್ಟು ಕಣ್ಣಿಡುವವ ಅಲ್ಲ, ಕಣ್ಣಿಟ್ಟು ಕಾಲಿಡುವವ.
ಹಾ, ಹೌದಾ?
ಇಟ್ಟು ಹೆಜ್ಜೆಯನ್ನು ತೆಗೆಯುವುದಿಲ್ಲ. ನೋಡೋಣ, ನೀನ ನಾನು.
ದೈವದೊಡನೆ ಸೆಣಸಿದ, ದೈವದೊಡನೆ ಸೆಣಸಿದ.
ಕೇಳಿದನಾಗಿ ಕಾಲಿಗೆ ರಗುತ್ತ ಬೇಡಿದ ದೈವನ ಕಾಲಿಗೆ ರಗುತ್ತ.